ಮಾಡ್ತಾರ ನೋಡಿ, ಈಗ ಮಾಡಾಕತ್ತಾರಲ್ಲ ಈಗ.
ಇತ್ತವ ನಮ್ ಕಾಲ್ ಗುಣದ ನಾವ್ ಹುಟ್ಟಿದಾಗಿತ್ತ ಅಂತ ಅದು ಇಲ್ಲ.
ಒಂದ್ ಉಪವಾಸ ಎರಡ್ ಉಪವಾಸ ಬೀಳ್ಕೊತಾರ. ರಾತ್ರಿ ಬೆಳಗನ ಎದ್ದು ಮಾಡ್ತೀವಿ. ಬರೇ ಮನ್ಯಾಗ ಮನ್ಯಾಗ ಬರೇ ನಿನ್ನ ಹೊಟ್ಟಿಲ್ಲ ಪರ್ಲೇ ಇಲ್ಲ. ಈಗ ಟೈಮ್ ಎರಡ್ ಆಯ್ತು. ಏನ್ ಮಾಡ್ತಾರ ಏನ್ ಸುದ್ದಿ ಒಳಗ ಗಪ್ಪೆ. ರೇಖಾ, ಏ ರೇಖಾ, ಏ ಲಕ್ಷ್ಮಿ,
ಹೇಳ್ರಿ ಅತ್ತಿ.
ನೋಡ್ ಒಂದರ ಓ ಅಂತಾವ.
ಏನ್ರಿ ಅತ್ತಿ, ಏನ್ ಒದರ್ತೀರಿ?
ಹೇಳ್ರಿ.
ನಿಮ್ ಸಣ್ಣ ಸಸಿ ಈಗ ಅಡ್ಗೆ ಮಾಡಾಕತ್ತ, ಏನ್ ಗಟ್ಟ ಹಾಕೋತೀರಿ ನೀವು? ಮುಂಜಾನಿಂದ ಬರೇ ಒದರ್ದಾಯ್ತಲ್ರಿ ನಿಮ್ದು.
ಮತ್ ಸಣ್ಣ ಸಸಿ ಅಡಿಗೆ ಮಾಡಾಕ ನೀ ಏನ್ ಮಾಡಾಕತ್ತಿದ್ದಿ?
ಅಯ್ಯ ನಾನು ಮಾಡಾಕತ್ತೀನ್ರಿ, ಏನ್ ಕಾಲ ಕೂತೀನಿ ಏನ್ರಿ ಅತ್ತಿ ನಾನು?
ಇಬ್ರು ಕೂಡಿ ಬಡ ಬಡ ಮಾಡ್ಕೊಂಡ್ರ ಊಟ ಕೊಡ್ಬೇಕಂದ ಅರೋ ನಿಮಗ.
ಅಯ್ಯ ತಂಗಿ ಮಾಡಾಕತ್ತಿದ್ರಿ, ಕೂತಿದ್ದೀನ್ರಿ ಅತ್ತಿ. ನೀವ್ ಎಷ್ಟ್ ಇದು ಮಾಡ್ತೀರಿ? ನಾನು ಎಲ್ಲ ಆಕಿಗೂ ಸ್ವಲ್ಪ ಅಡ್ಗೆ ಮಾಡಿ ಹೇಳ್ಕೊಡಾಕತ್ತಿದ್ದೀನ್ರಿ. ಎಷ್ಟ್ ಒದರ್ತೀರಿ ಮುಂಜಾನಿಂದ ಒದರ್ದ ಮಾಡ್ತಿರಲ್ಲ, ಸ್ವಲ್ಪ ಕಟ್ಲಾರ ಒಣಗಿಸ್ಕೋರಿ, ಸ್ವಲ್ಪ ನೀರ್ ಗೀರ್ ಕುಡ್ದು.
ತಂಗಿ ಮಾಡ್ತಾಳಂತೇಳಿ. ಅಲ್ಲ, ತಂಗಿ ಮ್ಯಾಗ ನೀ ಹಾಕ್ತಿ, ನಿನ್ ಮ್ಯಾಗ ಅಕ್ಕಿ ಹೇಳ್ತಾಳೆ, ಸಾಯಿನ ಏನ ಉಪವಾಸ?
ಅಯ್ಯ ಇಟ್ಟತನ ಕಾಲ ಕೂತ್ವೇನ್ರಿ ಅತ್ತಿ? ನೀವ್ ಏನ್ ಓದಿರ್ತೀರಿ ಹೇಳ ನೀನು ಒಂದ್ ಸ್ವಲ್ಪ ಸ್ವಲ್ಪ ಅತ್ತಿಗೆ ಒಂದ್ ಜರ.
ಅಲ್ಲ, ಎಲ್ಲ ನಿಮ್ ಕೈಯಾಗತ್ತ. ಅಲ್ಲೇ ಹೊರ ಮುಂದ್ ಕುತ್ಕೊಂಡ್ ಮಾಡ್ಕೋತ ಗಳ ತಿಂದ್ ಕಿಸಿದ್ರ ಹೊಟ್ಟೆ ಉಬ್ಬಿರ್ತದ ನಿಮ್ದು. ಮತ್ ಇಲ್ಲಿ ಹೊರ ಕುತ್ಕೊಂಡ್ ನಾವ್ ಒದರದ ಒದರದ
ಮುಂಜಾಲಿಂದ ಒಂದ್ ಕಪ್ ಚಾ ಕುಡ್ದಿಲ್ರಿ ಅತ್ತಿ, ಎಷ್ಟ್ರ ಒದರ್ತೀರಿ ನೀವು?
ನಾ ಏನ್ ಕುಡ್ದು ಏನ್ ಕೊಟ್ರೆ ನಮಗ?
ಎಷ್ಟ್ರ ಗಂಟ್ಲ ಹರ್ಕೋತೀರಿ?
ನಮಗ ಗಂಟ್ಲ ಹರ್ಕೋತಿ, ನೀವು ಗಂಟ್ಲ ಹರ್ಕೊಳಂಗ್ ನೋಡು.
ಏನು ಇನ್ನ ಏನೇನ್ ಮಾಡಿಲ್ಲ ಹೇಳ್ರಿ, ನಾವ್ ಇನ್ನ ಏನು ಕುಡ್ದಿಲ್ಲ.
ನಿಮಗ ಸಲಿಗೆ ಕೊಟ್ಟು ಬಿಟ್ರ ನನ್ನ ಮಕ್ಳು ಅದಕ್ ಮಾಡಾಕತ್ತೀರಿ ನೀವು.
ಅಯ್ಯ ಸಲಿಗೆ ಕೊಟ್ಟ ಹೋಗ್ಯಾರ ನೋಡ್ರಿ, ಒಂದ್ ಹೋಗ್ಯಾರ ಹೋದಾರ, ಇನ್ನ ಮನಿಗ್ ಬಂದಿಲ್ರಿ.
ಹಾ, ಅವ್ರ ಹೊಲ್ದಾಗ ದುಡ್ಯಾಕ್ ಹೋಗ್ಯಾರ, ನಿಮ್ಗತೆ ಅಲ್ಲಿ ಮನ್ಯಾಗ ಕುಂತಿಲ್ಲ ಬಣ್ಣದ ಗೌರವನ್ಗತೆ. ಇಬ್ರು ನೋಡು, ಇಬ್ರದು ಬಣ್ಣ ನೋಡು, ನಾಕ್ ಮಂದಿ ತೋರ್ಸಿರ್ ಬಣ್ಣದ ಗೌರಿ ಆಗಿರಿ, ಬಣ್ಣದ ಗೌರಿ ಇಬ್ರು ಅಕ್ಕ ತಂಗಿ.
ಏ ಏನ್ ಮಾಡಿವ್ರಿ ನಾವೇನ್ ಬಣ್ಣದ ಗೋರಿಯಾಗಿ ನಾನ್ ಕೂತೀವೇನ್ರಿ? ಅಯ್ಯ ಹೌದ್ರಿ.
ಹಾ, ಒಂದ್ ಹೊಲ ಗೊತ್ತದ, ಒಂದ್ ಮನಿ ಗೊತ್ತದ, ಹೊರಗ್ ಬಿಸಿಲಿಗೆ ಅಡಿಗೆ ಹೋಕ್ಕಿರ, ಗಿಡಕ್ ಹೋಕ್ಕಿರ. ಹಾ, ಇಲ್ಲಿ ಕುತ್ಕೊಂಡ್ ಅಯ್ಯ.
ಅಯ್ಯ ಎಲ್ಲಾ ಮಾಡಿ ತೋರಿ, ಎಲ್ಲಾ ಹೊಲಕ್ ಹೋಗಿವ್ರಿ, ಎಲ್ಲಾ ನೀನ್ ಹೋಗಿ ಬಂದಿವ್ರಿ,
ಹಾ, ಊರಾಗ ನಿಮ್ಮದ ಹೆಸರು ಹಾಕ್ಯಾರ ಅಲ್ಲಿ. ಏನೇ ಒಂದ್ ಏಕೇನ್ ಸಸ್ಯಾರ ಏನ್ ಮಾಡ್ತಾರ, ಬೋರ್ಡ್ ಹಾಕ್ಯಾರ.
ಎಲ್ಲಾ ನೀನ್ ಹೋಗಿ ಬಂದಿವ್ರಿ, ಎಲ್ಲಾ ಮಾಡ್ಕೊಂಡ್ ಬಂದಿವ್ರಿ ನಾವು, ಎಲ್ಲಾ ಹೊಲ್ದಾಗ ಕೆಲ್ಸ ಮಾಡಿ ಬಂದಿವ್ರಿ.
ಹಾ, ಬೇಸ್ ಹೋಗಿ ಬಂದಿರಿ. ಒದರ್ಬ್ಯಾಡ್ರಿ, ಊಟ ಮಾಡ್ರಿ. ಏನಿಲ್ಲ ಅಡ್ಗಿ ನನಗ. ನೋಡಿ ಈ ನಮ್ನಿ ಮಾಡ್ತಾವ ನೋಡು ಒಳಗ್ ಕುತ್ಕೊಂಡ್ ಮನ್ಯಾಗ.
ಮಾಡ್ತಾರ, ಸಣ್ಣವ್ರ ಅದಾರ, ಮತ್ ಏನ್ ಮಾಡ್ಬೇಕು, ಮಾಡ್ತಾರ.
ಬರ್ರಿ, ಎಲ್ಲೇ ಹೋದಾರ ಒಳಗ ಹೋದಾರಲ್ಲ ಇಬ್ರು. ರೇಖಾ, ಹಾ, ನಾಯಿ ಏನ
ಅಯ್ಯ ತಗೋರಿ ಅತ್ತಿ, ಏನ್ ಹೊದರ್ತೀರಿ ನೀವು? ಗಿಡದ ಮೇಲೆ ಕೂತ್ ಬರೇ ಈ ಮುದುಕಿ ನೀನು ಬರೇ ಒದರ್ದಾಯ್ತಲ್ರಿ ಅತ್ತಿ. ತಗೋರ್ ತಿನ್ರಿ, ಎರಡ್ ಕಾಳ್ ಅಕ್ಕಿ ತಿನ್ರಿ.
ನೀವ
ಏನ್ ಅಕ್ಕಿ ಅಕ್ಕಿ ಹಾಕೊಂಬಂದ್ರಲ್ಲ ತೆಗಿದಾರೆ.
ಅಕ್ಕಿ ತಿನ್ಬೇಕ ಇವನ?
ಅಯ್ಯ ನಾವ್ ಸಣ್ಣರಿದ್ದಾಗ ಇವೇ ತಿಂತಿದ್ವಿ ಮತ್ತ.
ಈಗೇನ್ ಕುತ್ಕೊಂಡ್ ಅಕ್ಕಿ ತಿನ್ನಂದ ಏನ್ ನನಗ?
ಅಕ್ಕಿನ ತಿನ್ರಿ ನೀವು, ಕುತ್ಕೊಂತದ್ ಅಕ್ಕಿ ತಿನ್ರಿ, ಆಮೇಲೆ ಅಡ್ಗೆ ಮಾಡ್ತೀವ್ರಿ.
ನಾವ್ ಅಲ್ಲಿ
ಅಕ್ಕಿ ತಿಂದಾನ ಇರ್ಬೇಕೇನ್ ಸಾಯ್ಬೇಕನ ಹೊಟ್ಟಿಗೆ ಹಿಡ್ದು
ಅಯ್ಯ ನಾವ್ ಸಣ್ಣರಿದ್ದಾಗ ಇವೇ ತಿಂತಿದೀವ್ರಿ, ನಮ್ಮ ಮಮ್ಮಿ ಇವೇ ಹಾಕಿ ಕೊಡ್ತಿದ್ರಿ, ಅಕ್ಕಿನೇ ತಿಂತಿದೀವ್ರಿ ನಾವ್.
ಅಕ್ಕಿನೇ. ಅಯ್ಯ ಮಮ್ಮಿ, ಅಕ್ಕಿ ಹಾಕಿ ಕೊಡ್ತಿದ್ದೆ ನಿನ್ ಮಕ್ಕಳಿಗೆ?
ಏವ ಹಸಿರು ಮಾಡಕ್ ಕೂತ ತೋತಿದ್ರ ಅವ್ರ, ಮತ್ ಈಗ ನಮ್ಗ ಅಕ್ಕಿ ತಿನ್ನ ತಂದ್ ಕೊಟ್ಟಾರ ನೋಡಿ, ಏನ್ ಮಾಡ್ತಿ?
ಏ ಯವ್ವ, ದೇಶದಾಗಿಲ್ದ ಮಕ್ಕಳು ಹೊಡೆದ ಏನೇನು?
ಅಲ್ಲ, ಸಣ್ಣವ್ರಿದ್ದಾಗ ತಗೊಂಡ್ ಹಿಡ್ಕೊಂಡ್ ತಿಂದ್ರ ಈಗ ಅಕ್ಕಿ ಕೊಟ್ರಿ ಹೆಂಗ? ಅವ್ರ ನಮಗ್ ಬೈತಾರ.
ಅಯ್ಯ ಮಮ್ಮಿ, ಮುಂಜಾಲಿಂದ ಒದ್ರದ ಒದ್ರದ ಸಾಕಾಗ್ಬಿಟ್ಟೆ ನನಗತ್ರ. ಈ ಮುದುಕಿ ಈಗ ಗಿಡದ ನೆಳಿ ಕೂತ್ಕೊಂಡ್ ಈ ಅತ್ತಿ ಒಬ್ರು ಆಯ್ತು, ಈ ಮುದುಕಿ ಒಬ್ರು ಆಯ್ತು, ಬರೇ ಜೀವನ ತಿಂತಾರ ನನಗ.
ಎಲ್ಲ ಅವ್ರ ಹಿರಿಯ ಮನುಷ್ಯರ ಅದಾರ, ಒದರ್ತಾರ ಬಿಡು.
ಏ ಮಮ್ಮಿ, ನನಗ ಆಗಲ್ಲ ಮಮ್ಮಿ, ಕರ್ಕೊಂಡ್ ಹೋಗ್ಬಿಡು ಸುಮ್ನೆ. ನಂಗೆ ಈ ಮುದುಕಿ ಜೋಡಿ ಅತ್ತಿ ಜೋಡಿ ಆಗೋದಿಲ್ಲ, ಈ ಮುದುಕಿ ಜೋಡಿ ಆಗೋದಿಲ್ಲ ನನಗ.
ಅಯ್ಯ ಹಂಗ ಮಾಡಿದ್ರೆ ಹೆಂಗ? ಹಂಗ ಮಾಡ್ಬಾರ್ದು.
ಬೇಕಾರ ಈಗ ತಿನ್ನನು, ಆಮೇಲೆ ಅಡಿಗೆ ಮಾಡಿ ಕೊಡ್ತೀನ.
ಏನ್ ಆಡ ಎಮ್ಮೆ ಅಕ್ಕಿ ತಿನ್ನಕ್
ಅಲ್ಲ ಮನ್ಯಾಗ ಹಿರಿಯ ಮನುಷ್ಯರ ಅದಾರ ಅಂದ್ರ ಒಂದ್ ಮಾತು ಬರ್ತದ ಒಕ್ಕದ ಬೈತಾರ.
ನನಗ ಆಗಲ್ಲ ಮಮ್ಮಿ, ಈಗ ಅದಾವ ಎರಡ್ ಕಾಳು ತಿನ್ನನು, ಈಗ ತಿಂದಿಕ್ಕೆ ಆಮೇಲೆ ಅಡಿಗೆ ಮಾಡಿ ಕೊಡ್ತೀನಿ.
ಏನ
ಯಾವ ನಮಗ್ ಎಂತ ಕರುಮ್ ಬತ್ತವ ಇವತ್ ಅಕ್ಕಿ ತಂದ್ ಕೊಟ್ರ ನಾಳೆ ರೊಟ್ಟಿ ಮಾಡೋದಾಗದಲ್ರಿ, ಜೋಳ ತಿನ್ರಿ ಅಂತಾರ ಅವ್ರು.
ಇಲ್ಲ ಅವ್ರ ಸಣ್ಣವ್ರ ಅದಾರ, ತಿಳಿಸಿ ಹೇಳಿ ಮಾಡ್ಸಬೇಕವ.
ಸಣ್ಣವ್ರಂದ್ರ ಏನ್ ತಿಂತಾರ ಅವ್ರು? ಅಕ್ಕಿ ತಿಂತಾರ ಏನ್ ಅನ್ನ ತಿಂತಾರ?
ಏನ ಈಗ ಸಣ್ಣವ್ರಿದ್ದಾಗ ಕೈಯಾಗ ಹಿಡ್ಕೊಂಡ್ ತಿರ್ಕೋತ ಅಡ್ಯಾಡ್ತಿದ್ರ ಅದ ಚರತಿ ತಿತ್ತಾರ ಇವ್ರು ಕೂತ್ ಮಾತ್ ಹೇಳಕತ್ರ ತಂದ್ ಕೊಟ್ರ ಅವ್ರಿಗೆ.
ಏ ಯವ್ವ, ನಿನ್ ಮಕ್ಳು ಇವತ್ ಅಕ್ಕಿ ತಿನ್ನಂತಾರ, ನಾಳೆ ಏನು ಹಿಟ್ಟು ತಗೊಂಬಂದಿರ್ತಾರ, ಹಿಟ್ಟು ಮುಕ್ರಿ ರೊಟ್ಟಿ ಮಾಡೋದ್ ಆಗದಲ್ರಿ ಅತ್ತಾರ. ಒಂದ್ ಹಿಟ್ಟು ತಿನ್ಕೋತ ಕುಂದ್ರಿರ್ತಾರ. ಹಿಟ್ಟು ತಿನ್ನೋಣ ಏನ ಜೋಳ ತಿನ್ನೋಣ?
ಯವ್ವ ಆ ತಗೊಂಡ್ ಹೋಗು, ಏನಾರ ಮಾಡ್ರಿ ಅಂತ ತೊಗೊಂಬರ್ರಿ ಅವ್ರಿಗೆ.
ಇನ್ನ ಏನು ಮಾಡಿಲ್ಲ ಮಮ್ಮಿ ಅಡಿಗೆ.
ಆ ಮಾಡ್ಯಾರ ತೊಗೊಂಬಂದ್ ಕೊಡ್ರಿ ಅವ್ರಿಗೆ, ಒಯ್ರ ಅವ್ನ ಅಕ್ಕಿ.
ಆಯ್ತ್ ಹೇಳ್ರಿ ಅತ್ತಿ.
ಏನ ನಾವ್ ನಮಗ್ ಬೈತಾರ ಅವ್ರು.
ಇದು ಎಂತ ಕರ್ಮ ದೇಶದಾಗ ನೋಡಿಲ್ಲ. ಜೋಳ ತಿನ್ನು, ಹಿಟ್ಟು ತಿನ್ನು, ರೊಟ್ಟಿ ಮಾಡದ ಆಗದಿಲ್ಲ, ಈಗ ಹಿಟ್ಟು ತಿನ್ಕೋತ ಕುಂದ್ರಿ ಅಂದ್ರ ಜಗತ್ತ ಇಲ್ಲ ಮಕ್ಕಳ ಹಾಡದ ಏನೇನು
ಈಗ ಯವ್ವ ಸಣ್ಣವ್ರ ಅದಾರ, ನೀವ್ ಕಲಿಸ್ಬೇಕು, ಹಿಂಗ್ ಮಾಡ್ರವ್ವ ಹಿಂಗ್ ಬಿಡ್ರಿ ಅಂತೇಳಿ ನೀವ್ ಹೇಳ್ಬೇಕ್ರಿವ.
ನಿನಗೇನಾಗೈತೆ? ಇಷ್ಟನ ಮನ್ಯಾಗ ಅಟ್ಟುದ್ದು ಬೆಳೆಸಿ ಮಕ್ಕಳ.
ನಾವು ಅಪ್ಪೊಬ್ರಲ್ಲೇ ನಾವ್ ಹೆಣ್ಣು ಮಕ್ಳು ಬೆಳೆಸಿವಿ, ನಾವ್ ಏನೋ ಅದಾಗದ ಕಚ್ಚಿರ ಅಡಿಗೆ ಮಾಡಾಕ ಅವ್ರಿಗೆ.
ಹಾ, ಅಪ್ಪೊಬ್ರು ಬೆಳೆಸಿ ಕೊಟ್ಟು ಬಿಟ್ಟೆ ನನಗ ಹಿಟ್ಟು ತಿನ್ನಾಕ ಹಚ್ಚಿಯನ ತಂದು.
ಹಾ ಮತ್ತೆ ಏನ್ ಮಾಡೋಣ? ಏ ಯವ್ವ ಈಗ ಹುಡ್ಕಾಡಿದ್ರ ಹೆಣ್ಣು ಸಿಗಲ್ಲ ತಾಯಿ. ಹಾ ಮತ್ತ
ಹಾ, ನೀ ಬೆಲೆ ತೆಗ್ದಲ್ ನಾಟಕ ಹೆಣ್ ಹಡ್ದಿನ ಅಂತ ಹೇಳಿ ನಿಂದ ಬಾಳ್ ಡಿಮಾಂಡ್ ಆತ ಏನ?
ಹೌದು, ನಾವ್ ಮನ್ಯಾಗ ಹಚ್ಚಿಲ್ಲವ, ಎದಕ್ಕೂ ಹಚ್ಚಿಲ್ಲ. ನಾವ್ ಹೇಳಾಗಾದ್ರ ನಿಮ್ಗೆ ಹೇಳಕ್ ಕೊಟ್ಟಿವಿ, ನಾವ್ ಮಾತ್ರ ಮಕ್ಕಳನ್ನ ಎದಕ್ಕೂ ಕೂಡ ಹಚ್ಚಿಲ್ಲವ ಅಂತ ಹೇಳಿವಿ.
ಹಾ,
ನೀವು ಮನ್ಯಾಗ ಕಲಿಸ್ಬೇಕು.
ಈಗ ಗಂಡ ಅಲ್ಲ, ಈಗ ಗಂಡ ಹಾಡ್ದಾರ್ದ ಏನೋ ಕಿಮ್ಮತ್ತನ ಇಲ್ಲ ಆತು. ಒಟ್ಟ ಹೆಣ್ಣು ಹಾಡ್ದಾರ್ದ ಕಿಮ್ಮತ್ ಬೆಲೆ ಏನೀಗ?
ಐಕಿ ಕಿಮ್ಮತ್ ಯಾಕಿಲ್ಲ, ಕಲಸತ್ ಹೇಳ್ದ್ನಲ್ಲ, ಏನ್ ಕಲಿಸ್ಬೇಕು?
ಏನ್ ಕಲ್ಸನ ಅವ್ರಿಗೆ? ಏನಂತಾರ ನೋಡಿ ಏನ ಕಲ್ಸಕ್ ಹೋದ್ರ ಕಪಾಳ ಗಾಡಿ ಹೊಡಿತಾರ ನನಗ.
ಏನಂತಾರ? ಯಾಕೆ ಹೊಡಿತಾರ? ನೀವು ಕಲಿಸ್ಬೇಕು ಸಾಲಿ ಮನ್ಯಾಗ.
ನೀ ತಾಯಿನೇ ಇಲ್ಲ ಕುತ್ತಿ ನನ್ಗ ಹತ್ತಿ ತಿನ್ನು ಹಿಡ್ ತಿನ್ನು ಅಂದ್ ಹೋದ್ರ ನಿನ್ನ ಮಕ್ಕಳು
ಮತ್ ನಾ ಈಗ ಬೈದ್ನಿಲ್ಲ ಅವ್ರಿಗೆ.
ಅಲ್ಲಿ ಒಲಿ ಮುಂದೆ ಹೋಗಿ ಕಲ್ಸಕೋರ್ ಏನಂತಾರ, ಅಯ್ಯ ನಮ್ಮ ಅತ್ತೆ ಬಂದು ಆಟ ಹಾಕಂತಾಳ, ಈಟ್ ಹಾಕಂತಾಳ, ಆಟ ಮಾಡತ್ತ ಈಟ್ ಮಾಡತ್ತ ಅಂತ ಅಪರಾಧ ಮಾಡ್ತಾರ.
ಇಡೀ ಊರ ಮಂದಿ ತುಂಬ ಹೇಳ್ಕೊತ ಅಡ್ಡಾಡ್ತಾರ ನಿನ್ ಮಕ್ಕಳು.
ಹಾ,
ನಮ್ಮ ನಾವು ವಾಜ್ಯ ಮಾಡಿ ಇಡ್ತಾರ.
ಒಲಿ ಮುಂದ್ ಬಂದ್ ಕುಂತ್ರ
ಈಗ ಎಷ್ಟೋ ವಾಜ್ಯ ಮಾಡಿ ಬಿಟ್ರ ಈಗ.
ಇಲ್ಲ ವಜ್ಜೆ ಏನ ಮಾಡಂಗಿಲ್ಲ, ನಾ ಎಲ್ಲ ಹೇಳ್ತೀರತ್ತ, ನೀವ್ ಹೇಳ್ಬೇಕು ಹಿಂಗ್ ಮಾಡ್ರವಾಗ ಹಿಂಗ್ ಬಿಡ್ರಿ ಅಂತ ಹೇಳಿದ್ರ ಅವ್ರು ಕಲ್ಕೋತಾರ.
ಯಾಕ ನಿಮ್ ಊರಿಗೆ ಬಂದ ತಾರ ಮನ್ಯಾಗ ವಾಜ್ ಮಾಡಿಲ್ಲ? ನಮ್ಮ ಅತ್ತೆ ಹಂಗ, ನಮ್ಮ ಅತ್ತಿ ಹಿಂಗ, ನಮ್ಮ ಮಾವ ಹಿಂಗ, ನನ್ ಗಂಡ ಹಿಂಗ ಅಂತ ಹೇಳಿ ನಮ್ಮನ ನಿಮ್ ಊರಾಗ ತವ್ರ ಮನ್ಯಾಗ ವಜ್ಜಿ ಮಾಡ್ಯಾರ. ಮತ್ ಇಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲಾ ಊರ್ ಮಂದಿ ತುಂಬ ಹೇಳಿ ನಮ್ಮನ್ನ ವಾಜ್ ಮಾಡಿ ಇಟ್ಟಾರವ.
ನಮ್ ಕಾಲ್ದಾಗ ಹಿಂಗ ಇದ್ದಿಲ್ಲ ಯವ್ವ. ಯಾ ಕಲ್ಲಾಗ ಬೀಸ್ತಿದ್ದೆವು, ನಶಿನಾಗ ಎದ್ದು ನಾಲ್ಕಕ್ಕ ಎದ್ದು ಕಲ್ಲಾಗ ಬೀಸಿ ರೊಟ್ಟಿ ಮಾಡ್ಕೊಂಡ್ ಪಲ್ಯ ಮಾಡ್ಕೊಂಡ್ ಅಗದ್ ಹೋಗ್ತಿದ್ದೆವು.
ಅದು ಹೋಯ್ತು, ನಿಮ್ ಕಾಲ ನಮ್ ಕಾಲ ಹೋಯ್ತು.
ಹಾ, ಈಗ ಬರೇ ಎದ್ದು ಮನ್ಯಾಂದ್ ಮಾಡ್ಕೊಂಡ್ ತಿನ್ನೋದು, ಹೊಟ್ಟೆ ಕೂಳ್ ಹಾಕಲ್ರು.
ಈಗ ಈಗ ಇವ್ರ ಕಾಲ ಬಂದದ, ನಮ್ ಕಾಲ ಹೋಯ್ತು. ಈಗ ಇವ್ರ ಕಾಲ ಬಂದದ. ಸಸ್ಯಾರ ಈಗ ಬಂದಾರಲ್ಲ, ಈ ಕಾಲ ಬಂದದ ಈಗ. ಕಲಿಯುಗ ಕಲಿಯುಗ.
ಏಟ್ ಅಂಜಿ ಅಳಿಕಿ ನಡಕ್ತಿದ್ದೆ, ತಲೆ ಮ್ಯಾಗ ಸೆರಗ ಬಿದ್ರ ಕಾಲ್ ಗಾಲ್ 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 ಅಂಗಳಕ್ ನಿಂದಿರ್ತದ್ರು.
ಎಷ್ಟ್ ಒದರ್ತ್ರಿ, ಗಂಟ್ಲ ಹರ್ಕೋತ್ರಿ ಅಲ್ಲ ತಗೋರಿ.
ಗಿರ್ನ್ಯಾಗ ಬೀಸ್ರ.
ಚಂಜಿನಾಗಿಂದ ಒಗ್ಗರಣೆ ಏನೈತಿ ತಿನ್ರಿ, ತಿಂದ ಕೇಶ್ ಸಕ್ಕಿರಿ.
ಅಯ್ಯೋ, ಒಗ್ಗರಣೆ ಅನ್ನ ತಿನ್ಬೇಕಂತ ಚಂದಿನಾಗಿಂದ ಒಗ್ಗರಣೆ ಅನ್ನ.
ತಿನ್ಬೇಕು.
ಆ ಇದು ಒಗ್ಗರಣೆ ಅನ್ನ ಅಂತ ಜೀವನದಾಗ ತಿಂದಿಲ್ವ? ಇನ್ನ ನುಚ್ಚ, ಗಾಳದ ನುಚ್ಚ, ಮಜ್ಜಿಗಿ ಇಂಥದ್ ಉಂಡಿವಿ. ಈ ಒಗ್ಗರಣೆ ಅನ್ನ ಅಂದ್ರ ನಾವು ಉಣ್ಣೋದಿಲ್ಲ. ಈಗಾದ್ರ ಅನ್ನ ಸರಿಯಾಗಿ ತಿನ್ನೋದಿಲ್ಲ. You can ಬ್ಯಾನೆ
ಹುಳಿಗ್ ಹಾಕಿ ಮಾಡಿ ಕೊಡ್ತಾರ, ಹುಳ್ಳ ನುಚ್ಚ ಮಾಡಿ ಒಂದಿಷ್ಟು ಮಜ್ಜಿಗೆ ತಂದು ಕೊಡ್ತಾರ ನನಗೆ.
ಅಲ್ಲ, ಈಗೇನ್ ಕೆಟ್ಟವೇನ ಇವ್ರಿಗೊಂದ್ ಎರಡು ಬಿಸಿ ರೊಟ್ಟಿ ಸುಟ್ಟು ಕೊಡಾಕ? ಆ ಒಗ್ಗರಣೆ ಅನ್ನ ಅಂತ ಚಂದಿನಾಗಿಂದು ತಿನ್ನತ್ತ, ತಿಂತಿದ್ರು ತಿನ್ನೇವ ನೀನೇ, ಎಲ್ಲಿಕಂದ್ರ ರೌಗ ಕೊಡು ತಿನ್ನೇವ. ಒಗ್ಗರಣೆ ಅನ್ನ ಮಾಡ್ಯಾರ ತಿನ್ ತಿನ್ನು.
ಅಯ್ಯವ್ವ, ನೀವಲ್ಲ ಈ ಹೊಟ್ಟಿನ ಉಣ್ಣಾಕ ಉಣ್ಣಾಕ ಮತ್ತೆ ಉಣ್ರಿ.
ಇಂಥ ತಿನ್ನು ಏನು ಒಗ್ಗರಣೆ ಅನ್ನ ಚಂದಿನಾಗಿಂದು?
ಮತ್ತ ಅವ್ರು ಮಾಡ್ತಾರ, ತಿನ್ಬೇಕು ಈ ಹೊಟ್ಟೆ ಹತ್ರ.
ನಮ್ಗ ಒಗ್ಗರಣೆ ಅನ್ನ ತಿನ್ನೋದು ಆಗದಿಲ್ಲವ, ತಿನ್ನೇವ.
ಅಯ್ಯ, ಬೇಸಿದ್ದಂಗದ್ರ ಬಿಡು ನೀವು.
ಹಾ, ರೊಟ್ಟಿ ಮಾಡ್ಕೊಡ ನಮ್ಗ ಎರಡು.
ಮಾಡ್ಕೊಡ್ತಾರ ಸುಮ್ ಬರ್ರಿ, ಮತ್ತ ಅವ್ರು ಮಾಡ್ಕೊಂಡ್ ಬರ್ತಾರ.
ಎಟ್ಟದ್ ಕುಂದ್ರ ಹೊತ್ತು ಮನೆಗೆ ಮಾಡ್ತಾರ ಅವ್ರ, ಹೊತ್ತು ಮುಂತನ್ ಕುಂದ್ರ ನಾವು ಉಪವಾಸ
ಯವ್ವ
ರೊಟ್ಟಿ ರೊಟ್ಟಿ ಅಂತೀರಿ, ಚಜ್ಜಿಯರ್ ತಿಂದ್ ಸಾಯ್ರಿ.
ಏನ ತಂದ್.
ಯವ್ವ, ಎಂತ ಮಕ್ಳು ಗಂಟು ಬಿತ್ತ ಯವ್ವ ಇವು.
ಯಾರು
ಹಾ, ಸಜ್ಜಿ ತಿನ್ಬೇಕತ್ ನೋಡುವ, ತಿನ್ ಸಜ್ಜಿ
ಹಾ
ನನ್ನ ಅಲ್ಲ ನಿಲ್ಲವ ನೀನ್ ತಿನ್ನು.
ಏ ತಂಗಿ, ಏನ ಇದು? ಅಲ್ಲ, ಚಜ್ಜಿ ತಂದಿಟ್ಟಿಲ್ಲ ನಿಮ್ಮ ಬರ್ರಿ.
ನೋಡವ ನೋಡ. ಮತ್ತೆ ಸಜ್ಜಿ ರೊಟ್ಟಿ ಮಾಡದಾಗಲ್ಲ, ಇವ್ನ್ ತಿಂದು ಕುತ್ಕೊಂಡ್ ಕಾರಮ್ ಕುಡ್ರಮ ತಿಂದ್ ಹೊಟ್ಟಿ ತುಂಬಿಸ್ವಾರಿ. ಹೊಟ್ಟಿ ಹಿಡಿದು ಸೆಟದಾರ ಸೆಟ್ ಹಾಕತ್ರಿ, ಇಲ್ಲಿಕ್ ನಿಗಿರ ಹೋರ ಕೊಟ್ಲಿ ಸಜ್ಜಿ.
ಹಾ,
ಯವ್ವ, ಗೊತ್ತಾಗಲ್ದು ಬಿಡಾರಿ ಯವ್ವ.
ಕುತ್ಕೊಂಡ್ ಹೋರ.
ಇದು ಒಗ್ಗರಣೆ ಅನ್ನ, ಇದು ಗೊತ್ತಾಗದಲ್ಲ ಏ ಬೈ?
ಯವ್ವ, ಅವ್ನ್ ಒಯ್ರಿ, ಅವ್ರ ತಂದ್ ಇಡ್ತಾರನು.
ಅಲ್ಲ ಏ ಬೈ, ಗೊತ್ತಾಗದಲ್ಲ, ಗೊತ್ತಾಗದಲ್ಲ ಇಲ್ಲ. ಇಷ್ಟೆಲ್ಲಾ ಮೇಕಪ್ ಮಾಡೋದು, ಸೋಗು ಮಾಡೋದು, ಸೀರೆ ಉಟ್ಕೋದು, ಬೇತಲ್ ತಕ್ಕೋದು, ಪೌಡ್ರ್ ಹಚ್ಕೋದು, ಕಾಡಿಗೆ ಹಚ್ಕೋದು, ಇಷ್ಟೆಲ್ಲಾ ಹಿಂಗ ಮೇಕಪ್ ಹಾಕಾರ, ಇವ್ರಿಗೆ ಗೊತ್ತಾಗದಲ್ಲ, ಗೊತ್ತಾಗದಲ್ಲ.
ಅಯ್ಯ, ನಿಮ್ ಸಣ್ಣ ಸೊಸಿನ ಮ್ಯಾಗ ಇಟ್ಕೊಂಡ್ ಕೂತಿರಲ್ಲ, ಅಕ್ಕಿ ನೋಡ್ರಿ ಯಾ ನಮ್ನಿ ಇಕ್ಕೊಂದಳ, ನಾ ಹೆಂಗ್ ಇಕ್ಕೊಂದಿನ, ಅಕ್ಕಿ ಹೆಂಗ್ ಇಕ್ಕೊಂದಳ ನೋಡ್ರಿ.
ಅದೇ ಇಬ್ರು ಬೇಸದರಿ, ನನಗ್ ಮಾಡ್ಕೊತ ಬಂದ್ರಿ ಇಲ್ಲಿ. ಹಾ, ನೋಡಲ್ಲಿ ಸೀರೆ ಉಡ್ಕೊಂಡ್ ಹಿಂಗ ಹಿಂಗ ಹಿಂಗ
ಏ ಯವ್ವ, ಈಗಿಂದ ಕಲಿಯುಗನ ಹಂಗ ಅದ. ನೀ ಏನ್ ಹೇಳ್ತಿದಿ ಅವ್ರಿಗೆ? ಈಗ ನೋಡ್ರಿ, ನೋಡ್ತೀವಿ ಅವ್ರ ಹಂಗಾರ ಅದಾರ.
ಕಲಿ.
ಈ ಪ್ಯಾಂಟ ಹಂಗೆ ಹಾಕೊಂಡ್ ಅಡ್ಡಾಡ್ತಾರ.
ಏ ಬಾಯಿ, ನಾಲ್ಕ್ ಮಂದಿ ಕರೆಸ್ತೀನಿ, ಇವ್ರ ಅಪ್ಪರ್ನ ಕರೆಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಸಜ್ಜಿ ತಿಂದಾರನ ಅವ್ರನ್ನ ಕೇಳ್ತೀನಿ, ನೀವು ಸಜ್ಜಿ ತಿಂದ್ರೇನ?
ಅವ್ರಿಗೆ ಗೊತ್ತಾಲಾರ್ದ ತಗೊಂಬರಾಕತ್ತಾರ, ಏನ್ ಮಾಡಾಕಾರ?
ಇವ ನಮ್ಮಪ್ಪ ನಾವ್ ಸಣ್ಣವ್ರಿದ್ದಾಗ ಇವೇ ಬೆಳೆಸಿ ಬಡ್ದು ಇವೇ ತಿನ್ಸಾಕ್ ಕೊಡ್ತಿದ್ನ ರೀ ಅತ್ತಿ, ತಿನ್ರಿ ನೀವು.
ಏ ತಂಗಿ, ಇವು ಅಲ್ಲವು ಜ್ವಾಳದ ಬೆಳೆಸಿ ಮತ್ತ ಗೋಧಿ ಉಮ್ಮಿ ಮತ್ತೆ ಬರ್ತಿದ ಉಮ್ಮಿ ಅಂತ ಹಾಕುರ್ನ ಹಾಕುರ್ನ ಕೊಡ್ತಿದ್ರ ನಿಮಗ. ಇವು ಅಲ್ಲ, ಚಜ್ಜಿ ಕಾಳ ಅಲ್ಲವು.
ಅಯ್ಯ, ನನ್ಗೇನ್ ಗೊತ್ತಾ ಮಮ್ಮಿ, ಇಂಥವ್ ತಿನ್ಸಿದ್ನಲ್ಲ ಅಪ್ಪ, ಅದಕ್ಕೆ ಹೇಳಿ ನಾನು.
ಅವಾಗ ಬೆಳೆಸಿದ್ದು ತಂದ್ ಕೊಡ್ತಿದ್ರ ಅವ್ರು.
ಏನ್ ಒಂದ್ ಮುಂಜಾನೆ ಸುಟ್ಟ ಅತ್ತಿ ಬರೇ ರೊಟ್ಟಿ ರೊಟ್ಟಿ ಅಂತ ಅಕ್ಕ ತಿಂದರ್ ತಿನ್ನಂದಿ, ನೀವೇ ತಿನ್ ಶೆಟ್ಟಿ ಅಂತ ಹೇಳಿ ಇಲ್ಲಿ ಗಿಡದ ಬುಡ ಕುತ್ಕೊಂಡು.
ಯವ್ವಾ, ಹಿಂದಾಗಡೆ ಹೆಂಗ ಕಲಿಸ್ಯಾಳ ಮಕ್ಳಿಗೆ ಅಂತ ನನಗ ಬೈತಾರ, ತಗೊಂಡ್ ಹೋಗ್ರಿ ಅವನ.
ಕುತ್ಕೊಂಡು ಚಟ್ಟಿ ಹಾಕ್ತ ಇಲ್ಲಿ ಗಿಟ್ಕ ಗಿಡಕ್ ಕೂತ ಚಟ್ಟಿ ಬೇಕತ್ ನೋಡ್ ತಿಂದು
ಏನ ರೇಖಾ, ಏ ರೇಖಾ, ಯವ್ವ ಬಾ ಇಲ್ಲಿ. ಅವ್ರು ನಿಮ್ಮ ಅತ್ಯಾರು ಅಲ್ಲೇ ತೊಗರ್ನ ಅನ್ನ, ಅವ್ರಿಗೆ ಒಂದ್ ಎರಡು ರೊಟ್ಟಿ ಹತ್ ಮಾಡ್ಕೊಡ್ರಿ, ಜೋಳದ ರೊಟ್ಟಿ.
ತಿನ್ನನ್ನ
ನಾನು ಊರ್ಗ್ ಹೋಗ್ತೀನಿ, ನಾ ಹೋಗ್ತೀನಿ ರೀ. ಊರಾಗ ಮುತ್ತೈತರ್ಕೊಂಡ್ ಹೇಳ್ಯಾರ, ನನಗ್ ಲೇಟ್ ಆಕ್ಕದ.
ಹೋಗ್ಯಾವ, ಹೋಗಿ ಬಾ.
ಹ್ಮ್
ಬಾ, ದೊಡ್ಡ ಮನುಷ್ಯ ಮಕ್ಳಿಗೆ ಚಲಕ ಶಾಲಿ ಕಲ್ತಿದೇವ, ಹೋಗ್ಯಾವ.
ಹೋಗ್ತೀನಿ, ಏನಿಲ್ಲ.
ಹಾ, ಅಯ್ಯಯ್ಯವ ಮಳ್ಳ ಇದನ್ನೆಲ್ಲ ತಂದಿಟ್ಟೆವ, ಮಳ್ಳ ಮಳ್ಳ.
ಮತ್ತ ಅವ್ರ ಮಳ್ಳ ಅದಾರ, ನೀವ್ ಹೇಳ್ಕೊಂಡ್ ಹೆಂಗಾರ ಮಾಡ್ರಿ ಹಂಗಂದ್ರ ಹೆಂಗ? ಮತ್ ಏನ್ ಮಾಡೋದು?
ಹೌದು ಕಣಕೆದಿ ನೀನ್ ಬುದ್ಧಿ ಯಾರಿಗಾರ ಕಲ್ಸಿಗಿ ಎಂತ ಕಲ್ಸಾಡು ಮಕ್ಳಿಗೆ. ಫೋನ್ ಹಚ್ತ ನಿಂದ್ರ ಅವ್ರ ಅಪ್ಪರಿಗೆ.
ಹಲೋ, ಯಾಕಪ್ಪ ಏನ್ ಮಾಡಾಕತ್ತೀರಿ? ಮನ್ಯಾಗ ಅದೀರ? ಬರ್ರಿ ಈ ಕಡೆ ನಮ್ಮ ಊರಿಗೆ ಬರ್ರಿ ಅಂಜಾರ. ನಿಮ್ ಇಬ್ರು ಮಕ್ಕಳು ಏನೇನ್ ಮಾಡಾಕತ್ತಾರ ನೋಡ್ ಬರ್ರಿ. ಇಲ್ಲಿ ಹೊಟ್ಟೆ ಹಸ್ತದ, ಟೈಮ್ ಏಟಾಗ್ಯದ ನೋಡ್ರಿ ನೀವೇ, ಎರಡಾಗ್ಯದ. ಆ ಒಬ್ಬ ಅಕ್ಕಿ ತಂದ್ ಕೊಟ್ರಿ ನನ್ಗ, ಅಡ್ಗಿ ಮಾಡ್ತಾನ ಅಕ್ಕಿ ತಿನ್ಕೊತ ಕುಂದ್ರತ್ತ. ಇದನ್ನ ಅಕ್ಕಿ ತಿನ್ನೋಣ ನಾನ ಏನ್ ಚಂದಿನಾಗ ಒಗ್ಗರಣೆ ಅನ್ನಂತ ಅದನ್ನ ತಂದ್ ಕೊಟ್ರ. ಅದನ್ನ ತಿನ್ನಂಗಿಲ್ಲ ಅಂತಂದ್ರ ಚಜ್ಜಿ ತುಂಬ್ಕೊಂಡ್ ಬಂದಾರ. ಒಂದ್ ಗಂಗಾಳದಾಗ ಚಜ್ಜಿ ತುಂಬ್ಕೊಂಡ್ ತಂದ್ ಕೊಟ್ಟು ಅಕುರ್ ಕುತ್ಕೊಂಡ ಕುರು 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 ತಿನ್ರತ್ತ ಚಜ್ಜಿ. ಆ ಇದನ್ನ ಕಲ್ಸಿರ ಏನ್ ಮಕ್ಕಳಿಗೆ? ಬರ್ರಿ ಇಲ್ಲಿ ಸೀದಾ ಬಂದ್ ಏನ್ ಹೇಳ್ತೀರಿ ಹೇಳ್ರಿ ಮಕ್ಕಳಿಗೆ. ಬರ್ಲಿ ಅಂದ್ರ ಕರ್ಕೊಂಡ್ ಹೋಗ್ಬರ್ರಿ. ಇದನ್ನೇನ್ ತಂದಿಟ್ಟಿ?
ರೇಖಾ, ಏ ರೇಖಾ, ಬರ್ಯವ್ವ.
ಅಯ್ಯ ಬರ್ರಿ ಅವ್ವ, ನಿಮ್ಮ ಅವ್ವ ಬಂದಾಳ ಬರ್ರಿ. ಕೈಚೀಲ ಇಲ್ಲತ್ತಾರ, ಇಲ್ಲತ್ತ ಕೈಚೀಲ
ಯಾವಾಗ ಬಂದೇವ?
ಏ, ಇನ್ನ ಈಗ ಬಂದೆ.
ತಾ. ಏ ಬೈ
ಹ್ಞೂ, ಆರಾಮದ್ರು ಹುಡುಗರು.
ಅಕ್ಕೋರ್ ಬಂದ್ರ ಏನ್
ಹ್ಞೂ ಹ್ಞೂ, ಬಂದಾರವ್ವ, ಅವರು ಬಂದಾರ.
ಆರಾಮದಿರಾ?
ಆರಾಮಿದ್ರ?
ಹಾ, ಆರಾಮದಿನ.
ಆಗ ಸೀಟೆನಕ್ಕಿ ತಿಕ್ಕಿ ಸೀಟೆನಕ್ಕಿ.
ಏ, ಫೋನ್ ಹಚ್ಚಿತ್ರಲ್ಲ, ಯಾರ ಸಂಬಂಧ ನೀವು?
ಅರವ ಅರವ್ ಬಂದಾಳ ನೋಡ್ ಬರ್ರವ್ವ.
ಬರ್ರಿ.
ಈಗ ಕೈ ವಸ್ತ್ರ, ಈಗ ಒಂದ್ ಚಸ್ಮಾ ಇಂತ ಕೈಚೀಲದ ಹಾಕೊಂಡ್ ಬಂದಾಳ ನೋಡ್ರಿ. ಹೋಗಾಗ ಇಂತ ಗಡ್ ತುಂಬ್ಕೊಂಡ್ ಹೊಕ್ಕಾಳ ನೋಡ್ರಿ. ಸಡಗರ್ಲಿ ಮಕ್ಕಳ ಮನೆಗ್ ಬಂದಾಳ. ಒಂದ್ ಡಜನ್ ಬಾಳೆ ಹಣ್ಣು ಹುಟ್ಟಿದೆ ಇದ್ರ ಮಕ್ಕಕ್ಕ. ಇದು ಅಂತ ಬೀಗ್ತಿ ಇತ್ತತ್ತ ಬಂದ್ ಕುಂದ್ರ ಬಾ.
ನೀ ಯಾರ ಏನ್ ಕೊಟ್ಟ ಹೆಸರಾಗ್ಯಾವ ನನ್ ಮಕ್ಳಿಗೆ?
ಸರಿ, ಇತ್ತತ್ತ ಕುಂದ್ರ ಬೇಸದಿ.
ನೀರ್ ತಗೋ.
ನನ್ ಮಕ್ಕಳಿಗೆ ನೀ ಯಾರ ಏನ್ ಕೊಟ್ಟ ಹೆಸರಾಗಿದ್ದಿ?
ಏನ್ ಕೊಡ್ಬೇಕು ನಿನ್ ಮಕ್ಕಳಿಗೆ?
ಹಾ, ಈ ನಮೂನೆ ಜೀವ ತಿಂತಿ ನನ್ನ ಮಕ್ಕಳಿಗೆ.
ಆ
ನನ್ನ ಮಕ್ಳು ಹೆಂಗ್ ಮಾಡ್ಬೇಕ ಅವ್ರು?
ಹೋಗನೇನ ಪಡ್ಸಂಟ್ ಮಾರಕಿನ ಹೋಗು. ನೀ ಯಾ ಬೀಗ್ತಿ?
ಆ ನಮೂನಿ ಬೆಂಗುಡಿಗೆ ಕೊಡ್ತಿದ್ದಿ ಹುಡುಗರಿ.
ಮಕ್ಳು ಕೊಡ್ತಾಳ ಒಬ್ಬ ಕೆಜ್ಜಿ ಅಕ್ಕಿ ತಿನ್ರತ್ತ. ನಿನ್ ಸಸ್ತಾರ ಹಿಂಗ ತಂದ್ ಕೊಡ್ತಾರನ?
ನನ್ ಸಸ್ಯರೆಲ್ಲ ಚಂದಾಗಿ ಇಟ್ಕೊಂಡೇವಿ, ಚಂದಾಗ ಮಾಡಿ ಹಾಕ್ತಾರ.
ಮತ್ ನಾ ಏನ ಅವ್ರಿಗೇನ ಏನು ಏನು ಏನ್ ಮಾಡಾಕತ್ತಿ ಏನ?
ಆ ನಮೂನಿ ಒದರ್ ಒದ್ರ ಒದ್ರ ನನ್ ಮಕ್ಳು ಯಾರು ಸೊರ್ಗ್ಯಾರ ನೋಡಲ್ಲಿ, ಅದ ಕ್ವಾರಿ ಕೊಂಕ್ ಆಗ್ಯಾರ ಅವ್ರು.
ಅಯ್ಯಯ್ಯ, ಸರಿಗ್ಯಾರ ಮಕ್ಕಳು ಪಾರಿ ಕೊಯ್ಕಾಗ್ಯಾರ.
ಎಟ್ ಬರೇ ನನ್ ಮಕ್ಕಳದ ಹೇಳ್ತಾಳ.
ಏ ಚಜ್ಜಿ ತಂದಿಟ್ರ ಬಂದ್ರಪ್ಪ.
ಬಂದು ನೋಡು, ಆರಾಮದಿರ?
ಇಲ್ಲಿ ನಿಂತಾಳ ನೋಡಪ್ಪ.
ಏನಾತ್ರಿ?
ಆ ಮಗಳು ಇಲ್ಲಿ ಇತ್ತಾಳಲ್ಲ. ಒಮ್ಮೆ ಹೊಟ್ಟೆ ಹಸ್ತದೇವ, ಮೂರಾಗ ಟೈಮ ಹೊಟ್ಟೆ ಹಸ್ತದ್ರೆ ಊಟಕ್ ಕೊಡ್ರೇವ ಅಂತಂತ ಒದರಿದ್ರ ಗಂಗಾಳದಾಗ ಅಕ್ಕಿ ತುಂಬ್ಕೊಂಬಂದ್ ಕೊಟ್ಟ. ಇವ್ ಏ ಪಡ್ಸಂಟ ನೀನು ಹಂಗೆ ಅಂತೀಯಲ್ಲ ಸಣ್ಣ.
ಇರ್ಲಿ, ಅವ್ ಸಣ್ಣದಾವ. ಸಣ್ಣದ ತೀರ್ತಾರ ಅವಕ್ಕ.
ಈಟ್ ಹುಡುಗರು ತಿಂತಾರ, ಈಟ್ ಹುಡುಗರು ಸಣ್ಣ, ಈಟ್ ಹುಡುಗರಿಗೆ ಅಕ್ಕಿ ತಿನ್ನೋದು ಅದನ್ ತಿನ್ನೋದು.
ಅಲ್ಲವ್ವ, ಮೊದಲ ಸಣ್ಣವ್ರಿದ್ದಾಗ ಉಮ್ಮಿಗಿ ಬಡಿತಿದ್ರು.
ಹಾಪ.
ಆ ಉಮ್ಮಿಗಿ ಬಡ್ದದ್ದು ತಿಂದಾರಲ್ಲ, ಅದನ್ನ ಮಾಡಿ ಕೊಟ್ಟಾರ.
ನೀವು
ಹೊಟ್ಟೆಗೆ ಹಾಕೋಬೇಕು, ಹಿರಿಯ ಮನುಷ್ಯ ನೀನು.
ಕೊಟ್ಟಾರಪ್ಪ, ಅವ್ರಿಗೆ ಗೊತ್ತಾಗಲ್ಲ. ಉಮ್ಮಿಗೆ ಅಂದ್ರ ಹಸಿ ಇರ್ತದ್ದು, ಬೆಳ್ಸಿ ಕೊಡ್ತಿದ್ರು ನಮ್ಮ ಅಪ್ಪಾರು.
ಸಣ್ಣ ಅದಾವು, ಹೊಟ್ಟೆಗೆ ಹಾಕೋ ಹೋಗ್ಬೇಕು, ಹಿರಿಯ ಮನುಷ್ಯ ನೀ ಅದಿಯಲ್ಲ.
ಹೊಟ್ಟೆಗೆ ಏಟತ್ತ ಹಾಕೋದು ದಿನ ಅವನ ಚಜ್ಜಿ ತಿನ್ಕೊತ್ ಕುಂದ್ರಲೇ ನಾನು.
ಮೊದಲ ಜ್ವಾಳದ ಬ್ಯಾಸಿ ಬಡಿತಿದ್ವಿ, ಗೋಧಿ ಉಮ್ಮಿಗಿ ಬಡಿತಿದ್ವಿ.
ಬಡಿತಿದ್ರಿ ಬಡಿತಿದ್ರಿ.
ಮೊದಲು ತಿಂದಿವಲ್ಲ, ಇವೇ ಇರ್ಬೇಕಂತಿಕೆ ಕೊಟ್ಟಾರ, ತಿಳಿಲಾರ ಮಳ್ಳದು.
ಅವು ಹಸಿ ಉಮ್ಮಿಗ್ ಬೇರೆ, ಒಣ ಕಾಳು ಬೇರೆ ಗೊತ್ತಂಗಿಲ್ಲ.
ಸಣ್ಣ ಅದಾವು, ಹಿರಿಯ ಮನುಷ್ಯಕದಿ ಹೊಟ್ಟೆಗೆ ಹಾಕೊಂಡ್ ಹೋಗ್ಬೇಕು.
ಹೌದಪ್ಪ, ಎಟ್ಟಂತ ಒಂದ್ ದಿನ ಎರಡ್ ದಿನ ಅನಗಾಲ ನಾವ್ ಹೊಟ್ಯಾಗ ಹಾಕೊಂಡ್ ಏನ್ ಕಾಳು ತಿನ್ನು ನಾ ಕುತ್ಕೊಂಡು.
ಯಾಕೋ ಬೀಗರು ಬಂದಾರಲ್ಲ,
ಬಂದಾರ ನೋಡಪ್ಪ ಬೀಗ್ರು.
ಯಾಕೆ ಏನಾಯ್ತು?
ಏನ್ ಹೇಳ್ತಾ ನಿಮ್ಮ ಮೊಯ್ನಿ ಅದಾವಲ್ಲ ಒಂದ್ ಗಂಗಾಳದಾಗ ಹೊಟ್ಟೆ ಹಸ್ತದ ಹೊಟ್ಟೆ ಹಸ್ತದ ವಾ ಎರಡ್ ರೊಟ್ಟಿ ಕೊಡ್ರಿ, ಟೈಮ್ 2-3 ಗಂಟೆ ಆಗ್ಯದ ಅಂದ್ರ ಅಕ್ಕಿ ತುಂಬ್ಕೊಂಡ್ ಬಂದ್ ಕೊಟ್ಟಾಳ ಅಕ್ಕಿ. ಅಕ್ಕಿ ಕುತ್ಕೊಂಡ ಕುಟ್ಟು ಕುಟ್ಟು ತಿನ್ಕೊತ ಕುಂದಿರತ್ತ.
ಯಾಕ್ರಿ ಏನಾರ ನಾಲ್ಕು ರೊಟ್ಟಿ ಮಾಡ್ಕೊಡಕ್ ಬರಲ್ರಿ ಬಿಸಿದ್ರಿ?
ಅಯ್ಯ ಸಾಕ್ ಸುಮ್ ಕುಂದ್ರಪ್ಪ, ನೀನ್ ಹೇಳ್ತಾ ಆಗ್ಲೇನ್ ತಾಸುನು 24 ತಾಸುನು ಬರೇ ಕನ್ನಡಿ ಮುಂದನೆ ಇರ್ತಾ. ಆಕಿ ಹೋಗಿ ಹೇಳು, ನನ್ಗೇನ್ ಹೇಳ್ತಿ?
ಯಾಕೆ ಮಾತ್ ಬರ್ಲಾರ ತಿಳುವಳಿಕೆ ಇಲ್ರಿ, ನೀವು ಹಂಗ ಮಾಡ್ತೀರನು?
ಮತ್ತ ಅಕ್ಕಿ ಕೊಡೋಣ ಏನಂತಾಳ, ಮತ್ ಈ ಸುಗ್ಗ ಇದು ಏನೋ ಸಜ್ಜಿ ಸಜ್ಜಿ ತುಂಬ್ಕೊಂಡ್ ಬಂದಿಟ್ಟಾಳ ಗಂಗಾಳದಾಗ, ಸಜ್ಜಿ ತಿನ್ಬೇಕತ್ ಕುತ್ಕೊಂಡು. ಆ ರೌನಿ ಇಲ್ಲೇ ಇದ್ಲು, ಹೇಳಿನಿ
ಹೇಳ ಕುತ್ತಾಡು ಹೇಳ್ರಿ ಜರ ಮಕ್ಳಿಗೆ ಬುದ್ಧಿ.
ಏಪ್ಪ ಎಲ್ಲಾ ರಗಡ್ ಹೇಳೇವಿ, ಏನ್ ಅನ್ಕೊ ನಿಮ್ಮ ಅವಂದ ಕಿರಿಕಿರಿ ಜಾಸ್ತಿ ಆಗೈತೆ ಹೇಳ್ತಾರ ನನ್ ಮಕ್ಳು.
ನೋಡಪ್ಪ.
ಅವ್ರ ಏನ್ ಮಾಡ್ತಾರ, ಕಿರಿಕಿರಿನಾಗ ಇರ್ತಾರ, ಗಿಡದ ನೆರಳು ಕೂತಿರ್ತಾರ, ಹೊಟ್ಟೆ ಹಸ್ದಾಗಿ ಊಟ ತಂದು ಕೊಡಂದ್ರ ಊಟ ಕೊಟ್ಟು ಮುಗ್ದೆ ಹೋಗ್ತದ.
ಯಾವ ನಮ್ಮನೆ ಗಡ್ಲಾರ್ಕತ್ತಾಳ ಮರ ಇಲ್ಲಿ ನಮ್ಮಿದ್ರಿಗೆ ಮಕ್ಳು ಆಗ ಆ ನಮ್ಮನೆ ರಮಸಿ ತಿಳಿಸಿ ಹೇಳ್ಕೊಂಡ ಹಂಗ ಹಿಂಗ ಅಂತೇಳಿ ರಮಸಿ ಕರ್ಕೊಂಡು ರೊಟ್ಟಿ ಕೊಡ್ತಾರೆ.
ಹಾ, ಮತ್ತೆ ಹಿರಿಯರ್ ಅದಾರ ಮನ್ಯಾಗ, ಹಿರಿಯರಿಂದ ಆಟ ನಡೀದೆ.
ಮತ್ತೆ ಹಿಂಗ ಆ ನಮ್ಮನೆ ಮಾಡಿ ರೊಟ್ಟಿ ಕೊಡ್ತಾರ ಇವ್ರಿಗೆ.
ಹಾ, ಮತ್ ನಿನ್ ಮಕ್ಳು ಎಲ್ಲರ ಹೊರಗೆ ದುಡಿಯಾಕ ಕಳಿಸ್ತೇವ ನಾವು?
ಇದು ನಮ್ಗ ರೇಟ್ ಕಣ್ ಕೆಸ್ ಕೆಸ್ ಮಾತಾಡ್ತಾರ ನೀವು.
ಅಲ್ಲ ನಮ್ನ ಏನಾಕ್ ಮೊದಲು ಏನಂದಿ ಕೇಳಿ, ಊಟನ ಕೇಳಿ ಇಲ್ಲ, ಊಟನ ಕೇಳಿ ಇಲ್ಲ.
ಅದು ಪದ್ಧತಿ ಅದ ಊಟದ.
ಏ ಏನ ಏನ್ ಏನ್ ಏನ ಮತ್ತೆ ಹ ಏನ್ ಮಾಡ್ರಿ ಬರ್ರಿ ಅವ ಟೈಮ್ ಐತಾಗದ ಊಟ ತಂದ್ ಕೊಡ್ರಿ ಅಂದಿನಿ, ಹೂನ್ರಿ ಮಾಡಾಕತ್ತೀವ್ರ ಅನ್ಬೇಕಿಲ್.
ಏ ಏನ್ ಮಾಡ್ರಿ ಹಂಗ ಮಾತಾಡ್ರಿ ಏನು ಸಣ್ಣ ಅದಾವ ಹಾಗಲ್ಲ ಮನ್ಯಾಗ ಅವ್ರಿಗೆ ಅದ್ರ ಅದ್ರ
ಬಡ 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 ತಂದ್ ಒಣಕಾಳ್ ತುಂಬಿಟ್ರ ಏನ್ ನಾವೇನ್ ದನ ಗಿನ ಅದೀವಿ ಏನ್ ತಿನ್ನಾಕ?
ಅದ್ರ ಅದ್ರಾಗ ಒಂದ್ ತಮಾಷೆ ಅದ. ಮನಿ ಪನಿ ತೊಳೆದು ಮನ್ಯಾಗ ಕೆಲ್ಸ ಇರ್ತಾವ.
ಏ ಯವ್ವ, ಎಂದು ನೀ ಉಮ್ಮಿಗೆ ತಿಂದಿ ಏನ್ ಇಲ್ಲ?
ತಿಂದಿವಪ್ಪ, ಒಮ್ಮಿಗ್ ಬೇರೆ ಕಾಳು ಬೇರೆ.
ಮತ್ತ ಅದನ್ನ ಮಾಡ್ಕ ಇಟ್ಟಾರ ಯಾಕ ಗಂಟ ಹರ್ಕೋತಿ?
ಅದನ್ನ ಏನ್ ಮಾಡ್ತದ ಒಂದ್ ಚಂತನ ಅದು.
ಗಂಟ ಹರ್ಕೋದನ ಹಂಗ ಇರ್ಲಿ, ಸಣ್ಣ ಅದಾವು, ಹಿರಿಯಕಿದಿ ನೀನು.
ಅಲ್ಲ ದಿನ ಚಂತನ ಅವನ ತರ್ದು
ಅವಾಗ ಊಟಕ್ಕೆ ಹಾಕಿ ಕೊಡಕ್ ಬರುದಿಲ್ಲ, ಬರೀ ಚಂದ ಸೋಗ್ ಮಾಡ್ಕೊತಾನೆ ಇರ್ತೀವಿ ಮನ್ಯಾಗ. ನಿಮ್ ಸಲ ನಾವು ಉಳ್ಸೋದಾಗದ ಮನ್ಯಾಗ ಇಲ್ಲಿ ಏನ್ ಹಾಕಿ ರುಬ್ಬಿಲೆ ಒಂದು.
ಯಾಕೆಪ್ಪ ನಮ್ ಇದ್ರಿಗೆ ಈ ನಮೂನೆ ಮಾಡ್ತೀರಿ ತಾಯಿ ಮಗ?
ನೋಡ್ ಹೆಂಗ್ ಮಾತಾಡ ನೋಡ.
ನಾವ್ ಇರ್ಲಾರ್ದಾಗ ಎಟ್ಟು ಮಾಡ್ಲಾಕಿಲ್ಲ ನನ್ನ ಮಕ್ಳಿಗೆ.
ಮತ್ತೆ ಬರೀ ಸೋಗ್ ಮಾಡ್ದ ಕಲ್ತಾರಿ ಮನ್ಯಾಗ. ನಮ್ ತಾಯಿಗೆ ತಂದು ಕೂಳ್ ಹಾಕೋದಾಗೋದಿಲ್ಲ ಇವ್ರಿಗೆ.
ಸುವ ರಂಬೋಸಿ ಅವ್ವ ಒಂದ್ ರೊಟ್ಟಿ ಮಾಡ್ಕೊಡ್ರಿ ಅಂತ ಹೇಳಿದ್ರೆ ತಂದು ಕೊಡ್ತಾರ. ನಿಮ್ಮ ಚಿಮುಡ್ದು ಬ್ಯಾಡಿ
ಚಂತನ ಇಟ್ಟು ಟೂತು ಕೂದ್ಲಾ ಬಿಡ್ತಾರ, ಪ್ಯಾಶನ್ ಮಾಡ್ಕೊತ ನಿಂದಿರ್ತಾರ. ಇದ್ರ ಕಲ್ಸ್ರ ಬುದ್ಧಿ.
ಬುದ್ಧಿ ಯಾಕೆ ಕಲ್ಸಕ ಅವನಪ್ಪ, ಚಲೋನ ಐತಿ ಅವ್ರ ಬುದ್ಧಿ.
ಚಂತನ ಮೇಕಪ್ ಮಾಡ್ಕೋದು, ತುಟಿಗೆ ಏನ ಹಚ್ಕೊಳ್ಳೋದು, ಟೈಮ್ ಸರಿಯಾಗಿ
ಮೊದಲ ಇವ್ರ ಮನೆಗ ಇವ್ ಮುದುಮಗ ಮೇಲೆ ಬುದ್ಧಿ ಇವಕ್ಕ.
ಏನ ಕಲ್ಸ್ರಿ ಮಕ್ಕಳಿಗೆ ಬುದ್ಧಿ ನೀವು?
ಏ ಸಣ್ಣ ಅದಾವಪ್ಪ, ಹಿರೇ ಮನ್ಸಿಗಾಗಿ ಇವ್ರ ಬಲ್ಲಿ ಇರ್ಬೇಕದು, ಹೆಂಗ್ ನಡ್ಕೊಂಡ್ ಹೋಗ್ಬೇಕು ಅನ್ನೋದು.
ಮಕ್ಳಿಗೆ ನಾವ್ ಎಲ್ಲಾ ಚಲೋ ಪಾಠನ ಕಟ್ ಕಳ್ಸೇವಿ. ರಂಬೂಚಿ ಒಂದ್ ರೊಟ್ಟಿ ಮಾಡ್ಕೊಂಬಾರವ ಅಂತ ಹೇಳಿದ್ರ
ಅವ್ರ ಏನೋ ಹೇಳಂಗಿಲ್ಲ ಮನ್ಯಾಗ, ಸುಮ್ ಗಿಡದ ನ್ಯಾಳ ಕೂತಿರ್ತಾರ, ಹೊಟ್ಟೆ ಹಸ್ದಾಗಿ ಊಟ ಕೇಳಿ ತಂದು ಕೊಡ್ದಲ್ಲ, ಚಂತನ ಸೋಗ್ ಮಾಡಿದ್ರಾಗ ಇರ್ತಾರ ಇವ್ರು.
ಇರ್ಲಿ, ಸಣ್ಣ ಇರ್ತಾವ, ಹಂಗಂದ್ರೆ ಏನು?
ಹಾ, ಮತ್ತ ಚೇಚಿ ತಂದ್ ಕೊಡ್ತಾರ ತಿನ್ನಾಕಿಲ್ಲಿ.
ಮತ್ ಸೋಗ್ ಮಾಡದ ಬರ್ತದ, ರೊಟ್ಟಿ ಕೊಡೋದು ಗೊತ್ತಾಗದಲ್ಲ. ಗಾಳ ತಂದಿಡ್ತಾರ ಮುಂದ್ ತಿನ್ನತ್ತ, ನೀವ್ ಅದನ್ನ ತಿನ್ರಿ.
ಈಗ ನಿಂತಾಳ ಎಟ್ ಹರಿದು ಹರಿದು ಮಳ್ಳೆಗಾಳ ಈಗ.
ಹಾ ಆ ಚಜ್ಜಿ ತಿನ್ರಿ ಕುತ್ಕೊಂಡ್ ನೋಡು ನಾನು ಇದ್ರಿ ಬಂದು.
ನೋಡು ತಾಯಿ ಮಗ ಈ ನಮೂನಿ ಬೆಂಗುಡಿಗೆ ಕೊಡ್ತಾರ, ನಾವ್ ಇರ್ಲಾರ್ದಾಗ ಎಷ್ಟು ಬೆಂಗುಡಿಗೆ ಕೊಡ್ತೀವಿ.
ಏ ಹೋಗ್ರ ತುಂಬ್ಕೊಂಡ್ ಬಂದಿಡು ಚಜ್ಜಿ ತುಂಬಿಡಿ ಮುಂದ.
ಸುಮ್ ಕುಂದ್ರ ಶಾಣ್ಯಾಕದಿ, ನೀವ್ ಕೊಟ್ಟು ಸರಿಗಿನೇ ನಿನ್ ಮುಂದೆ ಇಟ್ರೆ ತಿತ್ತೇನ್ ಚಜ್ಜಿ.
ಹಾ ಉಮ್ಗಿ ಮಾಡಿ ತಂದ್ ಕೊಟ್ಟಿರ್ಬೇಕಾಕಿ ನನ್ ಮಗಳು.
ಏನೋ ಮೀ ಮಾಡ್ತೀವಿ.
ಅದೇ ಒಮ್ಮಿಗೆ ಮಾಡಿ ತಿನ್ನ, ನೀವು ಒಮ್ಮಿಗೆ ಮಾಡಿ ಹಾಕ್ರು ತಿನ್ ಚಜ್ಜಿ.
ಹಾ ಅವ ಚೀಟ್ಯಾಗ ಇರ್ತಾರ ಗೊತ್ತಾಗಂಗಿಲ್ಲ,
ಏ ತಗೊಂಬರ್ಲ ತುಂಬಿಡು
ಹಾ,
ತೊಗೊಂಬಂದ್ ಕೊಟ್ಟಿರ್ತಾರ.
ಈಕಿನ ಮುಂದ.
ಸಣ್ಣರದ್ರ ಸಣ್ಣದ್ರ ಮುಂದಿಟ್ರೆ ತಿತ್ತಾರನ?
ಇದ ಈ ನಮ್ಮನೆ ಬೆಂಗುಡಿಗೆ ಮಾಡ್ತೀರಪ್ಪ ನಮ್ಮ ನಾವ್ ಕರ್ಕೊಂಡ್ ಹೋಗ್ಬಿಟ್ರ.
ಹೌದು, ಒಮ್ಮಿಗಂತ ತಂದ್ ಕೊಟ್ರ ಒಂದಿಷ್ಟು ಚಜ್ಜಿ ನಾವು ತುಂಬ್ಕೊಂಬಂದ್ ಕೊಡ್ತೀವಿ, ಕುತ್ಕೊಂಡ ತಿನ್ನ ಅವನ. ನೀ ತಿನ್ನಿ ಅಂದ್ರ ನಾನು ತಿಂತೀನಿ ಅಂತ ತಂದ್ ಕೊಡಲ್ಲ ಹಂಗ.
ಬ್ಯಾಡ ತಗೋಬೇಕ.
ಹಾ ಬ್ಯಾಡಪ್ಪ, ಹಾ ಮನ್ಸಲ್ ನೀನು, ನಾವಾದ್ರ ತಿನ್ಬೇಕು ಬ್ಯಾಡಪ್ಪ.
ಹೌದು.
ಹೇಳಿ ಹಾಕಿ ನಿಂತ ಹರಿಗಿತ್ತಾಳ.
ಹಾ ನೀವ್ ಏನೇನ್ ಮಾಡ್ತೀರ ನಿಮ್ ಗುಣಕ್ಕ ತಮ್ಗೊಂದ್ ಕೊಡಕತ್ತಾರ ನನ್ ಮಕ್ಳು.
ಅರೇ ನಿನ್ ಗುಣಕ್ಕ ನೀನ್ ತಿನ್ನಿ ನೋಡೋಣ.
ಹಾ, ನೀನ ಚಂದಾಗಿದ್ರಂದ್ರ ಬಿಸಿ ರೊಟ್ಟಿ ಮಾಡ್ಕೊಡ್ತಿದ್ರು, ಎಲ್ಲಾ ಮಾಡ್ಕೊಡ್ತಿದ್ರು ಕೇಳ್ದಂಗ.
ಅಯ್ಯ ಬಿಡು ಯಾವ ಚಂದಕೇನೆ ಇವಕ್ಕೇನು ಕರ್ರಗಂತೀನಿ ಕೆಂಪಗತ್ತೀನಿ. ಇಲ್ಲಿ ಕೂತ್ ಜಾಗ ಬಿಟ್ಟು ಮ್ಯಾಕ್ ಹೋಗಲ್ಲ. ಊಟ ಒಂದೇ ಕೇಳ್ತೀನಿ, ಸುಮ್ ಕುಂದಿರ್ತೀನಿ.
ನಿಂತರ ಚಾರ ಮಾಡ್ಕೊಂಬಂದ್ ಕೊಡು ನಿಮ್ಮ ಅವ್ವರಿಗೆ.
ಇರ್ಲಿ ಬಿಡುವ, ಇವನ್ನೆಲ್ಲ ಮಾಡ್ತಾರ ಬಿಡ್ರಿ, ಇನ್ನ ಚಂದ ಮಾಡ್ಕೊಡ್ತಾರ ಅವ್ರು.
ನಿಂತ ಬಿಟ್ಟು ದಿಗಂಬರ ಅಂತ ಹೇಳಿ.
ಏನ್ ಚಾ ಬೇಡಪ್ಪ, ಏನು ಬೇಡ, ಇಟ ತನ್ನ ಉಗುಳು ಉಳ್ಳಾಗಡ್ಡಿ ಕಟ್ಟಿದಾರ.
ಹೋಗ ಒಳಗ ಕಟ್ಟಿ ಹೋರ್, ನಿಮ್ಮ ಮಕ್ಕಳ ಕರ್ಕೊಂಡ್ ಹೋರ ಕಡೆ.
ಮತ್ತೆ ಅದ ಟಿಕೆಟ್ ಚಾ ಕುಡ್ದು ಹೋಗೋಣ ನಿನ್ ಮನ್ಯಾಗ.
ನಾಚಿ ಗಟ್ಟಿ ಕುಡಿತಾರ,
ಮಕ್ಕಳಿಗೆ ಒಳ್ಳೆ ಬುದ್ಧಿ ಕಲಿಸಿರ ಅದಕ್ ಬರ್ತದ.
ತಯಾರ ಹೋಗೋಣ ಊರಿಗೆ. ತಯಾರಾರ ಇಬ್ರು. ಅದ್ ಹೆಂಗ್ರ ಯಾಕೆ ಮಾಡ್ಕೊತೀನಲ್ರಕ್ಕ ತಾಯಿ ಮಗ.
ಕರ್ಕೊಂಡ್ ಹೋರಿ, ಸಿಕ್ತಿ ಹೋರಿ ಯಾರೇ ಕಲ.
ನಿನ್ ಬುದ್ಧಿ ಇನ್ನೊಬ್ಬರಿಗೆ ಕಲಸ ನಾಲ್ಕು ಓಣ್ಯಾಗ.
ಮುದುಕಿನ ಐತಪ್ಪ, ಮುದುಕಿ ಹಚ್ಚಿ ಬೆರಿಕೆ ಐತದ, ಹಚ್ಚಿ ಕೂತ್ ಬಿಡ್ತಾಳ ನೋಡು.
ಯಾಕೇನ್ ಮಾಡ್ಯಾಳ? ಸುಮ್ ಕೂತ ಪಡಿ ಯಾಕೇನ್ ಮಾಡ್ಯಾಳ?
ನೋಡಿ, ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ನನ್ ಸೊಸೆರತೆ ಹೇಳ್ಬಿಡ್ತಾಳ, ಈಕ ಚಲೋ ಮಾಡಿಬಿಡ್ತಾಳ.
ನೋಡಿ ಹೆಂಗದಾಳ ನೋಡಿಕಿ,
ಇಲ್ಲೇ
ಅದ
ಬೀಗ್ತೈತಿಕಿ ಬೀಗ್.
ಕುಂತಲ್ಲೇ ನೋಡಾಕತ್ತೇವ್ ನಾವು.
ನಿನ್ ಬುದ್ಧಿ ಕಲಿಬೇಕ ನಾಲ್ಕು ಮಂದಿ. ಮಗಳಿಗೆ ಬುದ್ಧಿ ಹೇಳಕ್ ಬಂದ್ರಿ ಇಲ್ಲಿ ಜಗಳ ಹಚ್ಚಾಕ್ ಬಂದಾಳ. ಆ ಮುದುಕಿ ಏನ್ ಮಾಡ ಸುಮ್ ಕೂತಾರ ಪಾಡಿ ಹಾಕಿ.
ಜಗಳ ಎಲ್ಲ ಬಂದಿಂದ ನೋಡಿದ್ವಿ ಅಪ್ಪ ಇಟ್ಟ ತಕ ಇಬ್ರು ಜಿಗಿದಾಡ್ತಾರಪ್ಪ.
ಬಲೆ ಹತ್ತಿ ಬಲೆ ಹತ್ತಿ ಜೋಡ ಆಯ್ತು ಬಾ ನೀ ನನಗ.
ಯಾರು ಏನ್ ಕೊಡ್ತಿದ್ದಿಲ್ಲ ಅಪ್ಪ ನಿಮಗ?
ಹಾ, ಮೂಕ್ ಹೆಣ್ಣು ಕೊಟ್ಟ ಕಿಸಿದ ಮತ್ತೆ ನಿನಗ ಎಷ್ಟ್ ಡಿಮಾಂಡ ಏನ್ ಸುದ್ದಿ?
ನಾವಂತ ಕೊಟ್ಟೇವಿ.
ನಡ್ರಿ ಪಪ್ಪ, ನಾವಂತೂ ಬಂದ್ಬಿಡ್ತೀವಿ ನಿಮ್ ಜೋಡಿ. ನನಗತ್ರ ಈ ಮುದುಕಿ ಕಾಲಾಗ ಈ ಅತ್ತಿ ಕಾಲಾಗ ಕಿರಿಕಿರಿ ಸಾಲ ನೋಡ್ಲಾರ್ದು.
ಅಲ್ರಿ ವೈನಿ, ನಿಮ್ಗೆ ಹೆಂಗ ತಿಳಿತದ್ರಿ?
ಏ ಇಲ್ರಿ, ನಾವ್ ಹೋಗ್ತೀವಿ, ನಮ್ ಪಪ್ಪಾರ್ ಬಂದ್ರ ನಾವ್ ಹೋಗ್ತೀವ್ರಿ.
ಹಾ, ಏನ್ರ ಮನ್ಯಾಗ ಇಟ್ಟು ಹೇಳಿದ್ರೆ ಹೆಗಲಿಗೆ ಬ್ಯಾ ಹಾಕೊಳ ನಿಂತು ಬಿಡ್ತೀರಿ. ಮನಿ ಬಿಟ್ಟು ಹೋಗಿದ ಕರೆ ಹೊಳೆ ಮತ್ತೆ ಈ ಮನಿ ಕಾಲ್ ಇಡಂಗಿಲ್ಲ ಹೇಳ್ತಾರ ಈಗ.
ಹಂಗಲ್ರಿ ವಾ, ಇಟ್ಟಿಟ್ಟು ಮಾತಿಗೆ ಜಗಳ ಚಲೋಲ್ಲ ಹೋರಿ. ಇದು ಮಾಡೋರಿಗೆ ಹಂಗಾರೆ ಒಂದ್ ರೊಟ್ಟಿ ಮಾಡ್ಕೊಡ್ರಿ ಬಿಸಿದ.
ಇಲ್ ಪಾಪ, ಬರೇ ಗಂಟ್ಲ ಹರ್ಕೊಂಡ್ ಬರೇ
ಇಲ್ಲ
ಹೊಕ್ಕೆ
ಒದರ್ದ ಒದರ್ದ ಒದರ್ದ.
ಇರ್ಲಿ ಇರ್ಲಿ, ಹಂಗ ಬೇಡ. ಆಕಿ ಅತ್ತೆ ಅತ್ತೆ ಇರೋದ್ನ ಮಾತ್ರ ಹೊಟ್ಟೆಗೆ ಹಾಕೋರಿ.
ಹೊಕ್ಕೆ ಇವತ್ತು ಹೋದೆ ಅಂದ್ರೆ ಹೊಳ್ಳಿ ಮನಿ ಕಾಲ್ ಇಡಂಗಿಲ್ಲ, ಮತ್ತೆ ಬರ್ದ ಬಿಡ್ತೀನಿ ನೀನು. ಸೊಕ್ಕ ಬಳಗ ನಿಂದು.
ಇಲ್ಲ ಹೋರಿ, ಚೆನ್ನಾಗಿರೋದು ಹೋರಿ. ನಿಮ್ಮ ಬಾರ ಬಂದ್ಬಿಟ್ರಿ ಹೋರಿ.
ನೋಡಪ್ಪ
ಏನ್ ಏನ್ ಮೊಬೈಲ್ ನೋಡ್ತಾಳ?
ಚಂತನ ಫೋನ ಫೋನ ಫೋನ.
ಮತ್ ನೀವೇನ್ ಮಾಡ್ತೀರಿ?
ನಾವ್ ಹಂಗೆಲ್ಲಾ ಮಾಡಲ್ರಿ.
ಇಲ್ಲ ಹೋರಿ, ಎಲ್ಲ ನೋಡಿದ ಹೋರಿ.
ಹೇಳ್ತೀನಿ ನೋಡು, ಎಷ್ಟ್ ಸಕ್ಕಿ ಬಂದಿರಿ ಹೊಳ್ಳಿ ನನಗ ಇರತ್ ಮಾತಾಡಕತ್ತಿ.
ಹೋರಿ ಹೋರಿ ಒಳಗೆ ಹೋರಿ.
ನೋಡಕಿ ಕೈ ಮುಗ್ದಾರ
ಹೋರಿ ಹೋರಿ, ಶಾಣೆ ಹೋರಿ, ಶಾಣೆ ಹೋರಿ, ಒಳಗೆ ಹೋರಿ.
ಏಯ್, ಎಲ್ಲಿಗೆ ಎಲ್ಲಿಗೆ ನಡಿ ಒಳಗ.
ಹಂಗ ಮಾಡಬೇಡ್ರಿ ನಡ್ರಿ ಅವ್ವ.
ಹಾಕಿ ಕೊಡ್ದೆ ಇದೇ ಕಾಲ ನಿಮ್ ಹಾಳೆ ಬಂದೆ ಮತ್ತೆ ಕಾಲ ಕಡ್ದು ಬಿಡ್ತೀನಿ ನೀನು.
ನೋಡು, ಗಂಡಗೆ ಎದ್ರ ನಿಂತ ಹೆಂಗ್ ಹಿಂಗ್ ಹಿಂಗ್ ಮಾಡ್ತಾಳ ನೋಡಕಿ, ಬಾಯಿ ಇಲ್ಲ ತಿಕ್ಕಿ.
ಇರ್ಲಿ ಹೋರಿ.
ಅಲ್ಲ, ತಾಳಿ ಕಟ್ಟಿದ ಗಂಡಗೆ ಇರತ್ ಮಾತಾಡ್ತಿ ಹಾಳಿ ನಿನ್ನ ಬೆಟ್ಟ ನಡಿ ಒಳಗ.
ಇರ್ಲ, ಕರ್ಕೊಂಡ್ ಒಳಗೆ ಕರ್ಕೊಂಡ್ ಹೋಗು. ಹಾ, ಹೋರಿ ಒಳಗೆ ಹೋರಿ ಹೋರಿ ಹೋರಿ. ಹಾ, ಇಲ್ಲ ಇಲ್ಲ ಇಲ್ಲ
ಏನ್ ಹೋಗ ಹೋಗ ಹೋಗ.
ಹೇಳಕ್ ಬರ್ದಲ್ಲ ಮಕ್ಕಳಿಗೆ.
ಇಲ್ಲ, ಅಪ್ಪ ಸಣ್ಣದಳಪ್ಪ.
ಹೊಳ್ಳಿ ಗಂಡಗೆ ಇರತ್ ಮಾತಾಡ್ತಾಳ.
ಇಲ್ಲ, ಹಂಗ ಮಾತಾಡ್ತಾಳ ಆಕಿ.
ಸಣ್ಣರ್ದಾರಪ್ಪ ಹೊಟ್ಯಾಗ ಹಾಕೋರಿ, ಏನ್ ಮಾಡೋದು?
ಎಲ್ಲ ಸಿಟ್ಟು ಮಾಡ್ದಾಳ ಆಕಿ.
ಹಾ, ನೀ ಎಷ್ಟ್ ಹೊಟ್ಟೆ ಹಾಕೋತಲ್ಲ ಮತ್ತೆ ಹೇಳಕ್ ಬಂದಿದ್ದಿ.
ನಾವು ಒಂದಿಟ್ಟು ಹೇಳ್ ಕ್ಯಾಸ್ ಹೋಕ್ಕೇವ್, ಇನ್ನೊಂದಿಟ್ಟು ಹೇಳ್ ಕ್ಯಾಸ್ ಹೋಕ್ಕೇವ.
ಇರ್ಲಿ ಇಲ್ಲ.
ನಡ್ರಿ ನಡ್ರಿ.